Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನಾವು ಹೋಗ್ಲಿ ಹೋಯ್ತು, ನಾವೇನೋ ಮಾಡ್ಕೊಂಡ್ರೆ ಅಲಯನ್ಸ್ ಆಗೋದಲ್ಲ ಅಂತ ನಾವು ತಾಳ್ಮೆಯಿಂದ ಇದ್ರೆ ಎಂತ ಕಿತಾಪತಿ ನೋಡೋಣ ನೋಡೋಣ ಅದ ಬೋರ್ಡ ಅಲ್ಲ, ನಮ್ದು ಅಂತ ಅವರು ಪರ್ಮಿಷನ್ ತಗೊಂಡು
ಅಲೈನ್ಸ್ ಆಗಿ ಅಣ್ಣ ಹೇಳ್ತೀನಿ ಕಾರಣ, ಅಣ್ಣ ಹೇಳ್ತೀನಿ ಕಾರಣ. ನಾವು ಅಣ್ಣ ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂದ್ಬಿಟ್ಟು ಹಂಚಿರೋದ ಎತ್ಕೊಳ್ಳೋದ ಒಂದು ವಾರ ಆದ್ಮೇಲೆ ಎತ್ಕೊಳ್ಳೋದ ಅಂದ್ಬಿಟ್ಟು ಸುಮ್ಮನೆ ಬರೀ ಹಾಕಿರೋದು. ಹಾಕಿರೋದಕ್ಕೆ ತಡ್ಕತ್ತಲ್ಲ ಅಂತ ಅಂಚ್ಬಿಡಿ, ಇನ್ನೇನು ತಡ್ಕತೀನಿ ಅವರು.
ಬಿಡಂ ಬರಲೇ.
ಕಂಡೀಷನ್
ಅಣ್ಣ ಅವ್ರದ್ದಲ್ಲ ಬೋರ್ಡ್ ಅದು.
ಅದು
ಆಯ್ತು, ಯಾರು ಅದು ಕಾನೂನು ಮಾಡ್ತಾರೆ.
ಇಲಾಖೆ ಕೇಳಬೇಕು.
ಸರಿ ರೀ, ಅದಕ್ಕೇನು you are ಏನು DS ನಾನು
ಗೊತ್ತಿಲ್ಲ ಸರ್.
ಹೋರಿ ರೀ, ಇದಿರ್ತದೆ.
ಅದೆಲ್ಲ ರಿಮೂವ್
ತುಂಬ ರಿಮೂವ್ ಮಾಡಿದ್ರೆ ಎಲ್ಲ ಕೂಯಿಸ್ತೀವಿ ನಿಮ್ಮದು ಮುನ್ಸಿಪಾಲ್ಟಿದ. ನೀವು ಅದು ಮಾಡಿ ಮುನ್ಸಿಪಾಲ್ಟಿ ನೀವು ಇದು ಬಂದಿದ್ದೀರಿ ಸ್ಯಾಟರ್ಡೆ ಕಿಲಿ ಸ್ವಲ್ಪ ನನ್ನ ಮಗ ತಂದು.
ಅಂತ ಹೇಳಿಲ್ವಾ?
ಇನ್ನೊಂದು 2-3 ದಿವಸ ಬಿಟ್ಕೊಂಡು ಯಾವ್ಯಾವ ಟೈಮ್ ಮುಗ್ದಿದ್ಯೋ ಎಲ್ಲ ತಗ್ಸಕ್ಕೆ ಮಾಡ್ತಾರೆ.
ಅಶೋಕ್ ಅವರೇ, ಈಗ
ಮಾಡ್ತಾರೆ.
ಸೋಮ್ನೆ ಮನ್ಸನ್ನ
ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ರಿ? ಎಷ್ಟು ವರ್ಷ? 5 ವರ್ಷದಿಂದ. ಈ ಬೋರ್ಡ್ ಅವತ್ತಿಂದ ಯಾರಾಗ್ತಾ ಇದ್ದಾರೆ?
ನಿಮ್ಗೆ ಗೊತ್ತಲ್ವೇನ್ರಿ ಎಲ್ಲೆಲ್ಲ ಹಾಕಿರೋದು?
ಈ ಬೋರ್ಡ್ ಯಾರ್ದು? ಇವೆಲ್ಲ ನಿಮ್ಗೆ ಆಫೀಸರ್ಸ್ಗಳು ಗೊತ್ತಿಲ್ವಾ?
ಬೋರ್ಡ್ ಎಲ್ಲ ಅಲ್ಲ, ಬೋರ್ಡ್ ಯಾರು ನಾನು ಬರೋಕ್ಕಿಂತ ಮುಂಚಿತವಾಗಿ ಇನ್ಸ್ಟಾಲ್ ಮಾಡಿದ್ದು ಬೋರ್ಡ್.
ಹೌದು, MLA ಆಗಿದ್ರೆ ಗುರು ಅವರೇ ಬಂದ್ ಕಿತ್ತಾಕಿರೋರ್ರಿ.
ಬಟ್ ನಿಮ್ಗೆ ಗೊತ್ತಿಲ್ವೇ ಇದು ಯಾರ್ದು ಏನು ಅಂತ?
ಬೋರ್ಡ್ ನಮ್ದ್ರಿ ಇದು.
ರೇ, ಬಂದ್ ಗಲಾಟೆ ಮಾಡಿ ಕಿತ್ತಾಕಿರೋರು ಎಷ್ಟೊತ್ತಿಗೆ ಹಾಕ್ಬಿಟ್ಟಿದ್ರೆ
ನಾವು BJP Janata Dal ಒಂದಾಗೋದಲ್ಲ ಅಂತ ಯಾಕೆ ಸುಮ್ನಿರತ್ಕ?
ಯಾವ ಒಂದಾಗೈತಲ್ಲ.
ಸುಮ್ನಾಗಿ ಮೇಲ್ ಮಾಡ್ತಲ್ಲಾರ ಆಗಿಲ್ವಾ
ಯಾರು ನಮ್ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ಹಿಂಗೆ
ಅದೆಲ್ಲ ಏನು ಬೇಡ ಅಶೋಕ, ನೀನು ಆ ಥರ ಮಾಡಪ್ಪ. ನೀನು ಇನ್ನೊಂದು 2-3 ದಿವಸ ಬಿಟ್ಕೊಂಡು ಎಲ್ಲೆಲ್ಲಿ ಯಾವ್ಯಾವ ಟೈಮೆಲ್ಲ ಮುಗ್ದಿದೆಯಾ ಎಲ್ಲ ರಿಮೂವ್ ಮಾಡಕ್ಕೆ ಮಾಡಪ್ಪ.
ಸರ್? ನೋಡಿ ಸರ್, ನನಗೆ ನೋಡಿ ಸರ್, ಯಾರೇ ಹುಟ್ಟಹಬ್ಬ ಮಾಡ್ಕೊಳ್ಳಿ, ಅವ್ರು ತಗೋತಾರೋ ಬಿಡ್ತಾರೋ ಪರ್ಮಿಷನ್, ಒಂದ್ ವಾರ ಅವ್ರಿಗೆ ಪರ್ಮಿಷನ್ ಕೊಡ್ಲಿ.
ಹಾಕೊಳ್ಳಿ ಹಾಕೊಳ್ಳಿ.
ಎಲ್ಲ ರಾಜಕೀಯ ಲೀಡರ್ಗಳೇ ಹಾಕೊಂಡು ಹೋಗೋದು. ಯಾರಿಗೂ ಅವಕ್ಕೆಲ್ಲ ನೀವೆಲ್ಲ ಕಿತಾಪತಿ ಮಾಡಕ್ ಬರಬೇಡಿ.
ನಾವೇನೋ ಗೌಡ್ರು ಬರ್ತಡೆ ಒಂದ್ ದಿವಸ ಹಾಕ್ತಿವಿ, ಹಬ್ಬದ ಒಂದ್ ದಿವಸ ಹಾಕ್ತಿವಿ, ಬಿಡ್ತೀವಿ.
ಅವ್ರಿಗೆ ಅಧಿಕಾರ ಅದೇನ್ಬಿಟ್ಟು ನಿಮ್ ಫೋನ್ ಮಾಡ್ತಾರೆ, ನೀವು ಫೋನ್ ಮಾಡಿದ್ರೆ ಬರ್ಬೇಕು, ಎಕ್ಸ್ಪ್ಲನೇಷನ್ ತಗೋಬೇಕು, ನೀವು ಅಲ್ಲೇ ಫೋನಲ್ಲೇ ಉತ್ತರ ಕೊಡ್ಬೇಕು. ಇಲ್ಲಿ ಕೇಳಕ್ ಬಂದ್ಬಿಟ್ರೆ ನಾವೇನಾಗ್ಬೇಕು? ಊರಲ್ಲಿ ಜಗಳ ಹಚ್ಚಕ್ಕಿಲ್ವ ನೀವು? ತಾಲೂಕೊಳಗಡೆ ನೆಮ್ಮದಿಯಾಗಿ ಇರ್ಬೇಕಾ ಬೇಡವಾ ಸರ್?
ಪರ್ಮಿಷನ್ ತಗೊಂಡಿದ್ದಾರೆ ನೋಡಿ, ಅಲ್ಲಿ ಹಚ್ಚಿದ್ದಾರೆ.
ರೇ, ಪರ್ಮಿಷನ್ ಏನಂತ ಕೊಟ್ಟಿದ್ರಿ? ಹೋದ್ರಿ ಇಲ್ಲಿ ನಮ್ ಬೋರ್ಡ್ ಪರ್ಮಿಷನ್ ಕೊಡಕ್ ನೀವೇ ರೀ.
ನಮ್ ಬೋರ್ಡ್ ಕೊಡಕ್ ನೀವ್ಯಾರು ಸರ್? ನಮ್ ಬೋರ್ಡ್ ನೀವ್ಯಾರ್ರಿ? ಅದನ್ನ ಹೇಳಿ ಫಸ್ಟ್. ನಮ್ ಬೋರ್ಡ್ ಕೊಡಕ್ ನೀವ್ಯಾರು?
ಆ ಕಡೆ ಯಾರ್ದಾರ ಅವ್ರ ಬೋರ್ಡ್ ಇದ್ರೆ ಕೊಡ್ಲಿ, ಪರ್ಟಿಕ್ಯುಲರ್ ಆಗಿ ಕೊಡ್ಲಿ.
ಅದು ನಿಮ್ದು ಯಾರು ಕಿತ್ಕೊಬಿಡಿ.
ಇದೆಲ್ಲ ಕಿತಾಪತಿ ಮಾಡ್ತಾ ಇರೋದು ಉದ್ದೇಶ, ಇವೆಲ್ಲ ಒಳ್ಳೇದಲ್ಲ ಸರ್.
ನಿಮ್ ಬೋರ್ಡ್ಗೆ ನೀವ್ ಹಾಕೊಳ್ಳಿ ಸರ್, ನಾವ್ ಕೇಳಕ್ಕೆ ಬರಲ್ಲ. ನಮ್ಗೆ ಯಾಕೆ ಬೇಕು ನಿಮ್ದು?
ಬೇರೆ ಯಾವ್ದಾರ ನಾವು ಕೇಳ್ತಾ ಇದೀವಿ.
ಬೇಡ ಕಣಪ್ಪ, ಹೊಡೋಯ್ತೀವಿ. ಈಗ ಅದಕ್ಕೆ ಬಾಡಿಗೆ ಕಟ್ಬೇಕಾದ್ರೆ ಒಳಗೆ ಕೊಡ್ತೀವಿ.
ನೋಡ್ರಿ, ಇಲ್ಲಿ ತಾಲೂಕ್ ಪಂಚಾಯತಿ ಸ್ವಂತ ಸರ್ಕಾರದ ಬೋರ್ಡು. ಅವರು MLA ಆದವರು ಈ ತಾಲೂಕಿನ ಮೊದಲನೇ ಪ್ರಜೆ. ನಾಲ್ಕು ಜನ ಬುದ್ಧಿ, ನಾಲ್ಕು ಜನಕ್ಕೆ ಬುದ್ಧಿ ಹೇಳೋರಾಗ್ಬೇಕು.
ಹಿಡೀರಿ ಅಲ್ಲೊಂದ ಫೋಟೋ ತೋರ್ಸ್ಲಿ.
ಹಿಂಗೆಲ್ಲ ಮಾಡದ ನಾವು ಹೋಗ್ಲಿ ಹೋಯ್ತು, ನಾವೇನೋ ಮಾಡ್ಕೊಂಡ್ರೆ ಅಲಯನ್ಸ್ ಆಗೋದಲ್ಲ ಅಂತ ನಾವು ತಾಳ್ಮೆಯಿಂದ ಇದ್ರೆ ಇದು ಎಂತ ಕಿತಾಪತಿ ನೋಡೋಣ ನೋಡೋಣ ಅದ ಬೋರ್ಡ.
ಅಲೈನ್ಸ್ ಅಲೈನ್ಸ್ ಆಗಿ ಅಣ್ಣ ಹೇಳ್ತೀನಿ ಕಾರಣ, ಅಣ್ಣ ಹೇಳ್ತೀನಿ ಕಾರಣ.
ಅಲ್ಲ, ನಮ್ದು ಅಂತ ಅವರು ಪರ್ಮಿಷನ್ ತಗೊಂಡು
ನಾವು ಅಣ್ಣ ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂದ್ಬಿಟ್ಟು ಹಂಚಿರೋದ ಎತ್ಕೊಳ್ಳೋದ ಒಂದು ವಾರ ಆದ್ಮೇಲೆ ಎತ್ಕೊಳ್ಳೋದ ಅಂದ್ಬಿಟ್ಟು ಸುಮ್ಮನೆ ಬರೀ ಹಾಕಿರೋದು. ಹಾಕಿರೋದಕ್ಕೆ ತಡ್ಕತ್ತಲ್ಲ ಅಂತ ಅಂಚ್ಬಿಡಿ, ಇನ್ನೇನು ತಡ್ಕತೀನಿ ಅವರು.
ಬಿಡಂ ಬರಲೇ.
ಅಂಚ್ಬಿಡಿ.